Hello everyone, so welcome back to my channel. I hope you guys are doing great. ಹೇಗಿರೋದ್ರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. And this is a timeless general reading, ಅದು ನಿಮಗೆ ಗೊತ್ತಿರಬೇಕು. ಇದು ಯಾವಾಗ ನೋಡಿದರೂ ರೆಸೋನೇಟ್ ಆಗುತ್ತೆ ಆ್ಯಂಡ್ ಎಲ್ಲರಿಗೂ ರೆಸೋನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಲವ್ ಲೈಫಲ್ಲಿ ಏನೆಲ್ಲ ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ನಿಮ್ಮದು ನಿಮ್ಮ ಪಾರ್ಟ್ನರ್ದು, ಸ್ಪೆಷಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಇದ್ದೀರಾ ಅವ್ರಿಗೆ ಈ video. And long distance relationship, ಯಾರ್ದೆಲ್ಲ long distance relationship ಇದೆ ಆ್ಯಂಡ್ ನೋ ಕಾಂಟ್ಯಾಕ್ಟ್ ಇದೆ ಅವರಿಗೆ ಈ ವಿಡಿಯೋ ಅನ್ವಯಿಸುತ್ತೆ. ಅಕಸ್ಮಾತ್ ಬೇರೆ ಯಾರಿಗಾದ್ರೂ ವಿಡಿಯೋ ರೆಸೋನೇಟ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಓಕೆನಾ? So let's start. So no ಕಾಂಟ್ಯಾಕ್ಟಲ್ಲಿ ಇರೋರಿಗೆ ಏನೆಲ್ಲ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಯೂನಿವರ್ಸ್? ಪ್ಲಸ್ ತುಂಬ ಡಿಲೇ ಆಗ್ತಿದೆ ಅಲ್ವಾ ವೀಡಿಯೋಸ್ ಬರೋದ್ರಲ್ಲಿ. I know, I understand. ಸ್ವಲ್ಪ ನಂದು ಆಕ್ಯುಪೈಡ್ ಇರೋದ್ರಿಂದ ನಾನು ನನ್ನ ಕೆಲಸದಲ್ಲಿ ಮಾಡೋಕ್ಕೆ ಆಗ್ತಾ ಇಲ್ಲ. ಬಟ್ ಆದಷ್ಟು ನಿಮಗೆ ವೀಡಿಯೋಸ್ ಮಾಡೋಕ್ಕೆ ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ಮಾಡೋ ಹಾಕ್ತೀನಿ ಅಂತ, ಬಟ್ ಆಗ್ತಾ ಇಲ್ಲ ನಾನು. So I will try my best, ಓಕೆನಾ? ನಿಮ್ಮ ಕಾಮೆಂಟ್ಸ್, ನಿಮ್ಮ ಶೇರ್ ತುಂಬಾ ನನಗೆ ಸಖತ್ತು ಎನ್ಕರೇಜ್ ಮಾಡುತ್ತೆ ಆ್ಯಕ್ಚುಲಿ ಮಾಡಬೇಕು ಅಂತ. ಸೊ ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, I am really really thankful to you guys, ಓಕೆನಾ? ಸೊ ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ನೋ ಕಾಂಟ್ಯಾಕ್ಟಲ್ಲಿರೋರಿಗೆ? Maturity, change, see changes, changes, new vision. Wow. So ಏನು ಗೊತ್ತಾ, ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ನಿಮ್ಮ ಪರ್ಸನ್ ಜೊತೆ, ಆಮೇಲೆ ತುಂಬಾ ನಿಮ್ಮ ಪರ್ಸನ್ ಇಮ್ಮೆಚೂರ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಿಮ್ಮ ಲೈಫಲ್ಲಿ ಚೇಂಜಸ್ ಬರ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಸ್ವಲ್ಪ ಮೆಚೂರ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಹೊಸ ನ್ಯೂ ಫೇಸ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ವ್ಯಕ್ತಿಗೆ ಒಂದು ಹೊಸ ಆಲೋಚನೆ ಬರ್ತಿದೆ ಆ್ಯಂಡ್ ನಿಮಗೂ ಕೂಡ ಹೊಸ ಆಲೋಚನೆ ಬರ್ತಿದೆ. ಅಂತಂದರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಬೇಕು, ಯಾವ ಥರ ಮಾಡ್ಕೊಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತಿದೆ, ಓಕೆನಾ? ಸೊ ಪ್ಲೀಸ್ ಕ್ಲಾರಿಫೈ, ಯಾಕೆ ಇಲ್ಲಿ ಮೆಚುರಿಟಿ ಇದೆ, ಯಾಕೆ ಇಲ್ಲಿ ಮೆಚುರಿಟಿ ಇದೆ? ಪೇಜ್ ಆಫ್ ಸ್ವೋರ್ಡ್ಸ್. ತುಂಬ ನಾನು ಹೇಳ್ದಾಗೆ ತುಂಬಾ ಇಮ್ಮೆಚೂರ್ ಆಗಿ ಆಡ್ತಿದ್ರು ನಿಮ್ಮ ಪರ್ಸನ್. ಪ್ರೊಟೆಕ್ಷನ್, ಓಕೆ. ಹ್ಮ್ ಇಲ್ಲಿ ತುಂಬ ಜನ ಏರಿಸಿದ್ರೆ ತುಂಬಾನೇ ಟೆನ್ಷನ್ ಆಗಿದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ವ್ಯಕ್ತಿ ಬರ್ತಾರೋ ಬರಲ್ವೋ, ಬರ್ತಾರೋ ಬರಲ್ವೋ ಅಂತ. ಆ್ಯಂಡ್ ಏನಾಗ್ತಿತ್ತು ಗೊತ್ತಾ, ನಿಮ್ ನಿಮ್ಮ ವ್ಯಕ್ತಿದ ಮಾತುಗಳು ತುಂಬಾನೇ ಕೇರ್ಲೆಸ್ ಆಗಿರ್ತಿದ್ವು ಇಲ್ಲಿವರೆಗೂ. ಒಂದು ತಲೆ ಬುಡನೇ ಇರ್ತಾ ಇರಲಿಲ್ಲ, ಅರ್ಥನೇ ಇರಲಿಲ್ಲ ನಿಮ್ಮ ವ್ಯಕ್ತಿ ಮಾತುಗಳಿಗೆ. ಸೊ ಅದಿವಾಗ ಬದಲಾಗ್ತಾ ಇದೆ. ಸ್ವಲ್ಪ ಮೆಚೂರಿಟಿಯಿಂದ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಅವ್ರ ಲೈಫಲ್ಲಿ ಒಂದು ಟ್ರಾನ್ಸಿಷನ್ ಫೇಸ್ ನಡೀತಾ ಇದೆ. ಪ್ರತಿಯೊಂದನ್ನು ಚೇಂಜಸ್ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಮೆಚೂರಿಟಿ ಬರ್ತಾ ಇದ್ದಾರೆ. ಯಾವ ಥರ ಮಾತಾಡಬೇಕು, ಹೆಂಗೆ ಮಾತಾಡಬೇಕು, ನಿಮ್ಮನ್ನು ಹೆಂಗೆ ಟ್ರೀಟ್ ಮಾಡಬೇಕು ಅನ್ನೋದು ಸ್ವಲ್ಪ ಇವಾಗ ಬುದ್ಧಿ ಬರ್ತಾ ಇದೆ ಅವ್ರಿಗೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇವಾಗ ಆಲ್ರೆಡಿ ಕಳ್ಕೊಂಡ್ಬಿಟ್ಟಿದ್ದಾರೆ ನಿನ್ನ, ಆಯಿತಾ? ಆಲ್ರೆಡಿ ಕಳ್ಕೊಬಿಟ್ಟಿದ್ದಾರೆ. ಸೊ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ನೋಡ್ತಾ ಇದ್ದಾರೆ. They want to protect you. ಇವಾಗ ನಿಮ್ಮನ್ನ ಹೆಂಗಾದ್ರೂ ಮಾಡಿ ವಾಪಸ್ ಪಡ್ಕೊಬೇಕು ಆ್ಯಂಡ್ ನಿಮ್ಮ ಅವ್ರ ಜೊತೆನೇ ಇಟ್ಕೊಬೇಕು ಅನ್ನೋ ಚೇಂಜಸ್ ಬರ್ತಾ ಇದೆ ನಿಮ್ಮ ವ್ಯಕ್ತಿಗೆ. ನಾನು ಕಳ್ಕೊಳ್ಳೋದೇನೋ ಕಳ್ಕೊಂಬಿಟ್ಟೆ, ಲಾಸ್ ಆಗೋಯ್ತು, ಇವಾಗ ಹೆಂಗಾದ್ರು ಮಾಡಿ ನಾನು ಅವ್ರನ್ನ ವಾಪಸ್ ಕಳ್ಕೊಬೇಕು ಅನ್ನೋ ಥರ ಸ್ಟ್ರಗಲ್ ಮಾಡ್ತಿದ್ದಾರೆ. Yes, I want that person back ಅನ್ನೋ ಥರ. ಆ್ಯಂಡ್ ಇಲ್ಲಿ ಯಾರ್ಯಾರಿಗೆಲ್ಲ ತುಂಬಾ ಬರ್ಡನ್ ಆಗ್ತಿತ್ತು ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ತುಂಬ ಹೆವಿ ಫೀಲ್ ಆಗೋದು, ನೀವೊಬ್ಬರೇ ಪ್ರತಿಯೊಂದೂ ಎಲ್ಲ ನೋಡ್ಕೊಬೇಕಿತ್ತಲ್ಲ, ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಬರ್ಡನ್ನ ನೀವು ತಗೊಳ್ತಾರೆ. ಏನೇನೆಲ್ಲ ನೀವು ಪ್ರತಿಯೊಂದು ನೀವೇ ಮಾಡಬೇಕಿತ್ತು, ಅದು ಇವಾಗ ಚೇಂಜ್ ಆಗಿ ಪ್ರತಿಯೊಂದನ್ನು ನಿಮ್ಮ ವ್ಯಕ್ತಿನೇ ಸ್ವಂತ ಅವರ ಶೋಲ್ಡರ್ ಮೇಲೆ ಹಾಕೊಂಡು, ಹೊರೆ ಹಾಕೊಂಡು ನಿಮ್ಮ ರಿಲೇಷನ್ಶಿಪ್ನ ಸರಿಪಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ತುಂಬಾನೇ ಟೆನ್ಷನ್ ಆಗಿದ್ದೀರ ನೀವಂತೂ, ಏನು ಮಾಡ್ತಾರೋ ನನ್ನ ವ್ಯಕ್ತಿ, ಬರ್ತಾರೋ ಬರಲ್ವೋ, ಹೆಂಗಪ್ಪ ನಮ್ಮದು ಜೀವನ, ನಾನಂತೂ ಇವ್ರನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ, ಎಲ್ಲಿ ನನ್ನ ಲೈಫ್ ಲಾಂಗ್ ನಾನು ಒಬ್ಬಳೇ ಆಗಿರಬೇಕು ಇಲ್ಲ ಒಬ್ಬಂಟಿ ಆಗಿರಬೇಕು, ಹೆಂಗೆ ಏನು ಅಂತ ತುಂಬಾನೇ ಸ್ಟ್ರೆಸ್ಫುಲ್ ಆಗಿದ್ದೀರಾ. ಓಕೆನಾ? ಸೊ ಪ್ರತಿಯೊಂದು ಕೂಡ ಚೇಂಜಸ್ ಆಗ್ತಿದೆ. ಇನ್ನು ಏನಿದೆ ನಿಮಗೆ ಅಂತ ನೋಡೋಣ. So what's more for my viewers, what's more, what's more universe, what's more? ಇನ್ನು ಏನೇನೆಲ್ಲ ಬದಲಾವಣೆ ಆಗುತ್ತೆ ನನ್ನ ವ್ಯೂವರ್ಸ್ನ ಜೀವನದಲ್ಲಿ? ಹೀಲಿಂಗ್, ನಿಮ್ಮ ರಿಲೇಶನ್ಶಿಪ್ಪಲ್ಲಿ ಹೀಲಿಂಗ್ ಬರ್ತಾ ಇದೆ. ಪ್ರತಿಯೊಂದನ್ನು ನಿಮ್ಮ ವ್ಯಕ್ತಿ ವಾಪಸ್ ಬಂದ್ಬಿಟ್ಟು ಪ್ರತಿಯೊಂದು ಹೀಲ್ ಮಾಡ್ತಾ ಇದ್ದಾರೆ, ಆಯ್ತಾ? ಆ್ಯಂಡ್ ಇಲ್ಲಿವರೆಗೂ ನಿಮ್ಮ ವ್ಯಕ್ತಿ ನಿಮ್ಮನ್ನು ಕಟ್ಟಾಕ್ತಿದ್ರು ಗೊತ್ತಾ, ನೀನು ಇದನ್ನ ಮಾಡಂಗಿಲ್ಲ, ಅದನ್ನ ಮಾಡಂಗಿಲ್ಲ, ನೀನು ನಾನು ಹೇಳಿದ್ನೇ ಕೇಳಬೇಕು, ನಾನು ಹೇಳಿದ್ನೇ ಮಾಡಬೇಕು, ನೀನು ಏನಾದ್ರೂ ನಿನಗೆ ಯಾವ ಅಧಿಕಾರನೂ ಇಲ್ಲ ಮಾಡೋಕ್ಕೆ, ಅಥವಾ ಏನು ಮ್ಯಾನಿಪುಲೇಷನ್ ಮಾಡ್ತಾ ಇದ್ರು ಅದು ಇವಾಗೆಲ್ಲ ಮುಗೀತಾ ಇದೆ. ತುಂಬಾನೇ ನಿಮ್ಮನ್ನ ಸಪ್ರೆಸ್ ಮಾಡಿ ಇಟ್ಬಿಟ್ಟಿದ್ದಾರೆ ನಿಮ್ಮ ವ್ಯಕ್ತಿ, ಆಯ್ತಾ? ಸೊ ಇವಾಗ ನೀವು ಯಾವ ಥರ ಇಷ್ಟಪಡ್ತಿದ್ದೀರಾ, ನಿಮ್ಮ ರಿಲೇಷನ್ಶಿಪ್ ಇರಬೇಕು ಅಂತ ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅದು ಆಗ್ತಾ ಇದೆ. You are creating your own life. ನಿಮ್ಮ ಲವ್ ಲೈಫ್ನ ನೀವೇ ಖುದ್ದಾಗಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇವಾಗ ಸ್ವಲ್ಪ ಹೀಲ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ನಿಮ್ಮ ರಿಲೇಷನ್ಶಿಪ್ ತುಂಬಾನೇ ಕೆಡುಕಾಗಿ ತುಂಬಾನೇ ಬಿರುಕೋಗಿತ್ತು. ಸೊ ಇವಾಗ ನಿಮ್ಮ ರಿಲೇಷನ್ಶಿಪ್ ಒಂದು ಫೇಸಲ್ಲಿ ನಡೀತಾ ಇದೆ, ಸ್ವಲ್ಪ ಹೀಲ್ ಆಗ್ತಾ ಇದೆ. ನಿಮ್ಮ ವ್ಯಕ್ತಿದು ಹೀಲ್ ಆಗ್ತಿದ್ದಾರೆ, ನೀವು ಹೀಲ್ ಆಗ್ತೀರಾ. ಹಾಗಾಗಿ ನಿಮ್ಮ ಇಬ್ಬರಲ್ಲಿ ಹೀಲಿಂಗ್ ನಡೀತಿರೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ಕೂಡ ಹೀಲ್ ಆಗುತ್ತೆ. ಇಲ್ಲಿ ಸುಮಾರು ಜನ ಅವರ ವ್ಯಕ್ತಿಗೆ ಎನರ್ಜೀಸ್ ಕಳಿಸ್ತಾ ಇದ್ದೀರಾ, ಪಿಂಕ್ ಎನರ್ಜೀಸ್ನ ಸೆಂಡ್ ಮಾಡ್ತಾ ಇದ್ದೀರಾ, ಆ್ಯಂಡ್ ಲವ್ ವೈಬ್ರೇಷನ್ ಸೆಂಡ್ ಮಾಡ್ತಾ ಇದ್ದೀರಾ, ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಕೆಲವೊಬ್ರು ತುಂಬಾ ಇಲ್ಲಿ ಸ್ಪಿರಿಚುವಲ್ ವರ್ಕ್ ಕೂಡ ನಡೀತಾ ಇದೆ. ಆ್ಯಂಡ್ ಕೆಲವೊಬ್ರು ಮಂತ್ರನ ಜಪಿಸ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಗೋಸ್ಕರ, ವಾಪಸ್ ಬರೋದಕ್ಕೋಸ್ಕರ. ಸೊ ಈ ಥರ ಎಲ್ಲ ಚೇಂಜಸ್ ಆಗ್ತಿರೋದ್ರಿಂದ, ನೀವು ಸ್ಪಿರಿಚುವಲ್ ವರ್ಕ್ ಮಾಡ್ತಿರೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಕೂಡ ನೀವು ಚೇಂಜಸ್ನ ಕಾಣ್ತಾ ಹೋಗ್ತೀರಾ. ಇಲ್ಲಿ ಕೆಲವೊಬ್ರು ಇರ್ಬೋದು, ಇಲ್ಲ ಮೇಡಮ್ ನಮ್ಮ ವ್ಯಕ್ತಿ ಬರಲ್ಲ, ಏನೇ ಮಾಡ್ರು ಅವ್ರು ಅಷ್ಟೇ. No, it's not like that. Change ಆಗ್ತಾ ಇದೆ ನಿಮ್ಮ ರಿಲೇಶನ್ಶಿಪ್ಪಲ್ಲಿ, ಪ್ರತಿಯೊಂದು ಹೀಲ್ ಆಗ್ತಾ ಇದೆ, ಪ್ರತಿಯೊಂದು ಚೇಂಜಸ್ ಆಗ್ತಾ ಇದೆ. ನೀವೇ ಕ್ರಿಯೇಟ್ ಮಾಡ್ತೀರಾ ನಿಮ್ಮ ಲೈಫ್ನ, ಓಕೆನಾ? ನಿಮ್ಮ ವ್ಯಕ್ತಿನೇ ನಿಮ್ಮ ಹತ್ರ ಖುದ್ದಾಗಿ ಬರ್ತಾರೆ. ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಿಮ್ಮ ವ್ಯಕ್ತಿನೇ ನಿಮ್ಮ ಹತ್ರ. Wow, King of Pentacles, the Hierophant. Wow guys, wow, so beautiful. Okay, so ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಒಂದು ಪ್ರಪೋಸಲ್ ತಗೊಂಡು ಅಥವಾ ಒಂದು ಆಫರ್ ತಗೊಂಡು ಒಂದು ಕನ್ಫೆಷನ್ನ ತಗೊಂಡು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಎಲ್ಲದನ್ನು ಸರಿ ಮಾಡ್ಕೊಳ್ಳೋಣ, ಪ್ಲೀಸ್ ಚಿನ್ನ, ಪ್ಲೀಸ್ ಬಂಗಾರ, ಪ್ಲೀಸ್ ಮುದ್ದು, ಏನೋ ಆಗಿದ್ದು ಆಗೋಯ್ತು, ಕ್ಷಮಿಸ್ಬಿಡು ನಿನ್ನ. ಇನ್ನೊಂದೇನು ಗೊತ್ತಾ, ನಿಮ್ಮ ವ್ಯಕ್ತಿಗೆ ನೀವಿಲ್ದಲೆ ಸ್ವಲ್ಪ ಲಾಸ್ ಕೂಡ ಆಗಿದೆ. ಇವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿದೆ. ಓ, ಅವಳ ಜೊತೆ ಇರುವಾಗ ಇಲ್ಲ ಅವನ ಜೊತೆ ಇರುವಾಗ ಸ್ವಲ್ಪ ಲಕ್ಕಿ ಆಗಿದ್ದೆ, ಸ್ವಲ್ಪ ಏನೋ ತೊಂದರೆ ಇರ್ತಿಲ್ಲ ನನಗೆ ಫಿನಾನ್ಷಿಯಲಿ, ಬಟ್ ಇವಾಗ ಯಾಕೋ ನೀವು ಅಂದರೆ ಲಕ್ಕಿ ಚಾಮ್ ಥರ ನಿಮ್ಮನ್ನ ನೋಡ್ತಾ ಇದ್ರು. ಬಟ್ ಇವಾಗ ನಿಮ್ಮನ್ನು ಬಿಟ್ಟೋದ್ಮೇಲೆ ಫಿನಾನ್ಷಿಯಲ್ ಲಾಸ್ ಕೂಡ ಆಗ್ತಾ ಇದೆ. ಸೊ ಅದಕ್ಕೆ ಏನು ಮಾಡ್ತಿದ್ದಾರೆ, ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾ ಇದ್ದಾರೆ. ಹಿಂಗೆ ಬರ್ತಾ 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 ನಿಮ್ಮ ಹತ್ರಕ್ಕೆ ಬಂದು, ಬಿಡು ಹೋಗ್ಲಿ, ನನ್ನ ಕ್ಷಮಿಸ್ಬಿಡು, ಆಗಿದ್ದಾಗೋಯ್ತು, ಏನೋ ನಾನು ತಪ್ಪು ಮಾಡಿದೆ, ಎಲ್ಲರೂ ತಪ್ಪು ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಸೆಕೆಂಡ್ ಚಾನ್ಸ್ ಬೇಕಲ್ವಾ ಅಂತ ಅದು ಇದು ನಿಮ್ಮ ಹತ್ರ ಚಂದ ಮಸ್ಕ ಹೊಡೆದು ಇವಾಗ ವಾಪಸ್ ಬರ್ತಾ ಇದ್ದಾರೆ ನಿಮ್ಮ ಹತ್ರ, ಓಕೆನಾ? ಎಲ್ಲಾದ್ರೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರಿಗೆ ಮದುವೆ ಆಫರ್ ಕೂಡ ಬರಬಹುದು ನಿಮ್ಮ ವ್ಯಕ್ತಿ ಕಡೆಯಿಂದ. ಸಾಯಲಿ ಬಿಟ್ಟಾಕು, ಮದುವೆ ಆಗ್ಬಿಡೋಣ ಅತ್ತಾಗ, ಇನ್ನೇನು ನಂಗಂತೂ ನಿನ್ನನ್ನು ಬಿಟ್ಟು ಇರೋಕ್ಕಾಗ್ತಿಲ್ಲ ಅನ್ನೋ ಥರ ಮದುವೆ ಆಫರ್ ಕೂಡ ಮಾಡ್ಬೋದು, ಓಕೆನಾ? ಇದನ್ನ ಕ್ಲಿಯರ್ ಮಾಡ್ಬಿಟ್ಟು ಮತ್ತು ಇನ್ನೇನೇನಿದೆ ಅಂತ ನೋಡೋಣ. ಅವರಿಗೆ ಈ ಜ್ಞಾನೋದಯ ಹೇಗೆ ಆಯಿತು ಅಂತ ಚೆಕ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ವ್ಯಕ್ತಿಗೆ ಈ ಥರ ಜ್ಞಾನೋದಯ ಯಾಕಾಯಿತು, ಹೇಗಾಯಿತು, ಯಾಕಾಯಿತು ಆ್ಯಂಡ್ ಹೇಗಾಯಿತು?
Understanding, experience. ವಾ, ಸಿ ಇಲ್ಲಿ ನಿಮ್ಮನ್ನ ಬಿಟ್ಟು ಹೋದ್ರಾ, ಮೂರನೇ ವ್ಯಕ್ತಿ ಹತ್ರ ಬಿಟ್ಟು ಹೋಗ್ಬಿಟ್ರಾ, ಅಲ್ಲಿ ಏನಾಯ್ತು, ಅವ್ರನ್ನ ಅರ್ಥ ಮಾಡ್ಕೊಳಕ್ ಯಾರು ಇರಲಿಲ್ಲ ನಿಮ್ಮ ವ್ಯಕ್ತಿನ. ಅಂದ್ರೆ ಆ ಮೂರನೇ ವ್ಯಕ್ತಿ ನಿಮ್ಮ ಪರ್ಸನ್ನ ಅರ್ಥ ಮಾಡ್ಕೊಳಕ್ ತಯಾರಿರಲಿಲ್ಲ. ನೀವು ಹೆಂಗೆ ಅಡ್ಜಸ್ಟ್ ಮಾಡ್ಕೊಳ್ತಿದ್ರಿ ನಿಮ್ಮ ಪರ್ಸನ್ನ, ಅಯ್ಯೋ ಬಿಡು ಹೋಗ್ಲಿ ನನ್ನ ಹುಡುಗ ಅಲ್ವಾ, ಇಲ್ಲ ನನ್ನ ಹುಡುಗಿ ಅಲ್ವಾ, ಆಗಿದ್ದಾಗೋಯ್ತು ಕ್ಷಮಿಸ್ಬಿಡ್ತೀನಿ ಅಂತ ಯಾವ ಥರ ಅವ್ರು ಮಾಡಿ ತಪ್ಪನ್ನೆಲ್ಲ ಅರ್ಥ ಮಾಡ್ಕೊಂಡು ಕ್ಷಮಿಸ್ತಿದ್ರೆ, ಇವಾಗ ಮೂರನೇ ವ್ಯಕ್ತಿ ಅವ್ರನ್ನ ಕ್ಷಮಿಸ್ತಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಡಿಫಿಕಲ್ಟ್ ಫೇಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಛೇ, ನಾನು ನನ್ನ ಪರ್ಸನ್ ಜೊತೆ ಇದ್ದಾಗಲೇ ಚೆನ್ನಾಗಿತ್ತು ನನ್ನ ಜೀವನ, ಹೆಂಗೋ ಚೆನ್ನಾಗಿದೆ, ನಾನು ಜಾಲಿಯಾಗಿದೆ, ಆರಾಮಾಗಿದೆ, ಬಟ್ ಇವಾಗ ಹೀಗಾಗೋಯ್ತಲ್ಲ ಗುರು ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಇವಾಗ ಸ್ವಲ್ಪ ಥರ್ಡ್ ಪಾರ್ಟಿದು ಏನು ಮುಖವಾಡ ಇದೆ ಅದು ನಿಮ್ಮ ಪರ್ಸನ್ಗೆ ಗೊತ್ತಾಗ್ತದೆ. ಅಂತಂದರೆ ಇವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ರು, ನಿಮ್ಮ ಪರ್ಸನ್ನ ಯೂಸ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳ್ಬಿಟ್ಟು ನಿಮ್ಮ ಪರ್ಸನ್ ಗೊತ್ತಾಗ್ತಿದೆ ಥರ್ಡ್ ಪಾರ್ಟಿ ಯೂಸ್ ಮಾಡ್ಕೊಳ್ತಾ ಇದ್ರು ಅಂತ. ಸೊ they are aware ನಾವು, ಈ ವ್ಯಕ್ತಿ ನನ್ನ ಮುಂದೆ ಮಾಸ್ಕ್ ಹಾಕೊಂಡಿದ್ದಾರೆ, they are trying to hide something from me, ಇಲ್ಲ ಇವ್ರು ಯಾವ ಥರ ಇದ್ದಾರೆ ಅದು ನನ್ನ ಥರ ಇಲ್ಲ, ಟೂ ಫೇಸ್ಡ್ ಅಂತಾರೆ ಗೊತ್ತಾ, ಡಬಲ್ ಸ್ಟ್ಯಾಂಡರ್ಡ್ಸ್, ಆ ಥರ ಅಂತ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ನಿಮ್ಮ ವ್ಯಕ್ತಿಗೆ ತುಂಬಾ ಕಷ್ಟ ಇವಾಗ ಅನುಭವಿಸ್ತಾ ಇದ್ದಾರೆ ನೀವಿಲ್ದಲೆ. ನಿಮ್ಮ ಜೊತೆ ಅವ್ರ ಜೊತೆ ತುಂಬಾ ಡಿಫ್ರೆನ್ಸಸ್ ಇದೆ. ಹಾಗಾಗಿ ಹೆಂಗೋ ಪಾಪ ಹೋಗಿ ಹಳ್ಳಕ್ಕೆ ಬಿಟ್ಬಿಟ್ಟಿದ್ದಾರೆ. ಇವಾಗ ಅವರಿಗೆ ತುಂಬಾ ಕಷ್ಟ ಆಗ್ತಿದೆ ಜೀವನ. ಸಿ ಅವ್ರ ಓವರ್ ಆಲ್ ಎನರ್ಜಿ ಹಳ್ಳಕ್ಕೆ ಬಿಟ್ಬಿಟ್ಟಿದ್ದಾರೆ, ಗೊತ್ತಿಲ್ದೇ ಏನೋ ಪಾಪ ಬಿಟ್ಬಿಟ್ಟಿದ್ದಾರೆ. ಇವಾಗ ಅವ್ರಿಗೆ ಒಂಟಿತನ ಕಾಡ್ತಾ ಇದೆ, ತುಂಬ ಲೋನ್ಲಿ ಲೋನ್ಲಿ ಕಾಡ್ತಾ ಇದೆ. ಇವಾಗ ಎಲ್ಲ ಪ್ರತಿಯೊಂದನ್ನು ಮುಗಿಸ್ಬೇಕು ಅವ್ರ ಜೊತೆ ಅಂತ ನೋಡ್ತಾ ಇದ್ದಾರೆ. ದೊಡ್ಡ ಚೇಂಜಸ್ ಆಗಿದೆ, ದೊಡ್ಡ ಬಿರುಗಾಳಿ ಬರುತ್ತೆ ನೋಡಿ ನಿಮ್ಮ ವ್ಯಕ್ತಿ ಜೀವನದಲ್ಲಿ. ಆ ಥರ್ಡ್ ಪಾರ್ಟಿ ಬಿಟ್ಬಿಡ್ತಾರ ನಿಮ್ಮ ವ್ಯಕ್ತಿನ ನೋಡೋಣ. ಸೊ ಆ ಥರ್ಡ್ ಪಾರ್ಟಿದು ಏನು ಎನರ್ಜೀಸ್ ಇದೆ, ಬಿಟ್ಬಿಡ್ತಾರ ನನ್ನ ಇವಾಗದು ಪಾರ್ಟ್ನರ್ನ? ಅವ್ರದ್ದೇನು ಕತೆ, ಅವ್ರದ್ದೇನು ಕತೆ? ಫ್ಲಾರಿಂಗ್ ಫ್ಲಾರಿಂಗ್ ಸಿ ಬಿಡಲ್ಲ. ಥರ್ಡ್ ಪಾರ್ಟಿ ಏನು ಗೊತ್ತಾ, ನಿಮ್ಮ ಪರ್ಸನ್ನ ಮ್ಯಾನಿಪುಲೇಟ್ ಮಾಡಕ್ ನೋಡ್ತಾರೆ, ಬಿಡು ಏನೋ ಚೇಂಜ್ ಆಗ್ತೀನಿ ನಾನು, ಈ ಥರ ಇರಲ್ಲ ಅಂತ. ಅಲ್ಲೂ ಮುಖವಾಡನೇ ಹಾಕಿರೋದು, ಸ್ವಲ್ಪ ಸ್ವಾರ್ಥಕ್ಕೋಸ್ಕರ, ಅವರ ಪರ್ಸ್ನಲ್ ಯೂಸಿಗೋಸ್ಕರ ಸಖತ್ ಮ್ಯಾನಿಪುಲೇಟ್ ಮಾಡಕ್ ನೋಡ್ತಾರೆ, ಆಯ್ತಾ? ಇಲ್ಲ ನಮ್ಮ ರಿಲೇಷನ್ಶಿಪ್ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋಣ, ಚೆನ್ನಾಗಾಗುತ್ತೆ ಅಂತ ನೋಡ್ತಾರೆ. ಬಟ್ I guess ನಿಮ್ಮ ವ್ಯಕ್ತಿ ಒಪ್ಕೊಳ್ತಾರ, ನಿಮ್ಮ ವ್ಯಕ್ತಿ ಒಪ್ಕೊಳ್ತಾರ, ನಾನು ಚೇಂಜ್ ಆಗ್ತೀನಿ ಕ್ಷಮಿಸ್ಬಿಡು ನನ್ನ ಅನ್ನೋ ಥರನೂ ಆ ಥರ್ಡ್ ಪಾರ್ಟಿ ಚೇಂಜ್ ಆಗ್ತಾರೆ. ಆದ್ರೂ ಅಲ್ಲಿ ಸ್ವಾರ್ಥತೆ ಇರುತ್ತೆ, ಮುಂದೆ ಮನ್ಸಲ್ಲಿ ಒಂದು ಇಟ್ಕೊಂಡು ಮುಂದೆ ಒಂದು ಹೇಳಕ್ ಹೋಗ್ತಾರೆ ಚೇಂಜ್ ಆಗೋಣ ಅಂತ. ನೋ ವೇ, ನಿಮ್ಮ ಪರ್ಸನ್ಗೆ ನೀವು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ವಾವ್, ಆಗ್ಬೇಕು ಆಗ್ಬೇಕು ಇವ್ರಿಗೆ, ಆಗ್ಬೇಕು ಆಗ್ಬೇಕು ಆಗ್ಬೇಕು. ಸಿ ನಿಮ್ಮ ಪರ್ಸನ್ ಏನಿದಾರಲ್ಲ ಅವ್ರಿಗೆ ಇವಾಗ ನೋಡಿ, ಸ್ಪೆಂಡ್ ಮಾಡಿ ಟೈಮು ನಿಮ್ಮ ಜೊತೆ ಏನೇನೆಲ್ಲ ಸ್ಪೆಂಡ್ ಮಾಡಿದ್ರೆ ಅದು ಇವಾಗ ಯೋಚನೆ ಬರ್ತಾ ಇದೆ ನಿಮ್ಮ ವ್ಯಕ್ತಿಗೆ. Missing you, thinking about you, ತುಂಬಾ ಯೋಚನೆ ಮಾಡ್ತಿದ್ದಾರೆ. ಶೆಟ್, ಬಿಟ್ಟು ಬಂದ್ಬಿಟ್ಟು ಒಳ್ಳೆ ರಿಲೇಷನ್ಶಿಪ್ನ ಹಣ್ಣು ಕೊಡ್ತಾ ಇತ್ತು, ಆಯಿತಾ, ಫ್ರೂಟ್ಫುಲ್ ಆಗಿತ್ತು. ಆದರೆ ಇವರೇ ಬಿಟ್ಬಿಟ್ಟು ಹೋಗ್ಬಿಟ್ರು. ಸಿ it's falling down. ಬಿಟ್ಬಿಟ್ಟು ಹೋಗಿ ಇವಾಗ ಇನ್ಯಾರ ಜೊತೆನೋ ಕಾಂಪ್ರಮೈಸ್ ಮಾಡ್ಕೊಬೇಕಾಯ್ತು. ಇವಾಗ ಬೇಕಿತ್ತ ಇವ್ರಿಗಿದು? ಬೇಕಿತ್ತಾ? ನೀವೇನಾರು ಹೇಳಿದ್ರೆ ಹೋಗಿ ಅಂತ, ಅವ್ರ ತಪ್ಪು ತಾನೆ ಹೋಗಿದ್ದು. ಸೊ ಇವಾಗ ಮೆಂಟಲಿ ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ. ಶೆಟ್, ಬರೀ ನಿಮ್ಮದೇ ಯೋಚನೆ, ನಿಮ್ಮದೇ ಇವಾಗ ಬರ್ತಾ ಇದೆ ಮೆಂಟಲಿ. ಮತ್ತು ಇನ್ನೊಂದು, ನಿಮ್ಮ ವ್ಯಕ್ತಿಗೂ ಕೂಡ ಹೇಳ್ದಲ್ವ ನಾನು ನಿಮಗೆ ಫಿನಾನ್ಸ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ, ಬೇಸಿಕ್ ನೀಡ್ಸ್ ಕೂಡ ಅವರಿಗೆ ತೊಂದರೆ ಆಗ್ತದೆ ತುಂಬಾ ನಿಮ್ಮ ವ್ಯಕ್ತಿಗೆ. ಸೊ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ನಿಮ್ಮ ವ್ಯಕ್ತಿಗೆ, ಆಯಿತಾ? ಸೊ ಓವರ್ ಆಲ್ ಆಗಿ ಏನಾಗುತ್ತೆ ಯೂನಿವರ್ಸ್ ಈ ರಿಲೇಷನ್ಶಿಪ್ಪಲ್ಲಿ, ಈ ರಿಲೇಷನ್ಶಿಪ್ಪಲ್ಲಿ ಓವರ್ ಆಲ್ ಆಗಿ ಏನಾಗುತ್ತೆ? ಗೆಸ್ ಇದು ಶಾರ್ಟ್ ವಿಡಿಯೋ, ಓಕೆನಾ? ತುಂಬಾ ಶಾರ್ಟಾಗೆ ಮುಗಿಸ್ಬಿಡ್ತೀನಿ. ಓವರ್ ಆಲ್ ಆಗಿ ಏನಾಗುತ್ತೆ, ಇದು ಕತೆ ಅಲ್ಲ ಜೀವನ. ಓವರ್ ಆಲ್ ಎನರ್ಜಿ ಏನು, ಓವರ್ ಆಲ್ ಆಗಿ ಏನಾಗುತ್ತೆ, ರಿಸಲ್ಟ್, ಎಂಡ್ ರಿಸಲ್ಟ್. ಬರ್ತಾರೆ ಬರ್ತಾರೆ ನಿಮ್ಮ ವ್ಯಕ್ತಿ ಇವಾಗ ಮತ್ತೆ ಇವಾಗ ನಿಮ್ಮ ಹತ್ರ ಕಾಂಪ್ರಮೈಸ್. ವಾವ್ ಗೈಸ್, ಲಾಸ್ಟ್ ಕಾರ್ಡಲ್ಲಿ the Lovers, beautiful card, beautiful card. See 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 ಇವಾಗ ಏನಿದೆ ನಿಮ್ಮ ವ್ಯಕ್ತಿ, ನಿಮ್ ನೀವೇನು ಇವಾಗ ರೂಲ್ಸ್ ರೆಸ್ಟ್ರಿಕ್ಷನ್ಸ್ ಹಾಕಿದ್ರೆ ಅದಕ್ಕೆ ಒಪ್ಕೊಳಕ್ ತಯಾರಿದ್ದಾರೆ ನಿಮ್ಮ ವ್ಯಕ್ತಿ. ಆಗಿದ್ದಾಗೋಯ್ತು ಗುರು, ಸತ್ತೋಗ್ಲಿ, ನನ್ನ ವ್ಯಕ್ತಿ ತಾನೇ, ಹೆಂಗೋ ಒಪ್ಕೊಂಡು ನನ್ನ ಜೀವನ ಚೆನ್ನಾಗಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತುಂಬ ಡೆಪ್ತಲ್ಲಿ ಹೋಗಿ ಥಿಂಕ್ ಮಾಡಿ ಇವಾಗ ನಿಮ್ಮ ಹತ್ರ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ ಬಂದೇ ಬರ್ತಾರೆ. ಈ ರಿಯೂನಿಯನ್ ತುಂಬ ಜನಕ್ಕಾಗುತ್ತೆ ಇಲ್ಲಿ. ಇಲ್ಲಿ ಕೆಲವೊಬ್ರು ನಿಮ್ಮ ಪರ್ಸನ್ನ ರಿಜೆಕ್ಟ್ ಮಾಡ್ತೀರಾ, ಬೇಡ ಇಷ್ಟು ದಿವಸ ಎಲ್ಲಿಗೋ ತೊಲಗಿದ್ದೆ ಅಲ್ವಾ, ತೊಲಗು ನೀನು ಹಂಗೆ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡ್ತೀರಾ. ಬಟ್ ಇಲ್ಲಿ ಕೆಲವೊಬ್ರು ಹೋಗ್ಲಿ ಪಾಪ ಏನು ಅಂತ ಹೇಳ್ಬಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ತೀರಾ, ಹೋಗ್ಲಿ ನನ್ನ ಹುಡುಗನೇ ಅಲ್ವಾ ಅಂತ. ಸೊ ಇಲ್ಲಿ ತುಂಬ ಜನಕ್ಕೆ ರಿಯೂನಿಯನ್ ಆಗ್ತಾ ಇದೆ. ಇಲ್ಲಿ ನಿಮ್ಮ ಪರ್ಸನ್ ಕೂಡ ನಿಮ್ಮ ಬಗ್ಗೆ ತುಂಬಾನೇ ಇನ್ನೋಸೆಂಟ್ ಅನ್ನೋ ಥರ ಅನ್ಕೊಳ್ತಾರೆ, like they know you are very innocent ಅನ್ನೋ ಥರ, ಆಯ್ತಾ? So what's your message from your person? ನಿಮ್ಮ ಪರ್ಸನ್ ಏನು ಮೆಸೇಜ್ ಅಂತ ನೋಡೋಣ. ಆ್ಯಂಡ್ ಲಾಸ್ಟ್ಲಿ ನಿಮ್ಮ guidance for this, about this angel message ನೋಡೋಣ ಇವತ್ತು. ಏಂಜಲ್ ಗೈಡೆನ್ಸ್ ನೋಡೋಣ. ಏನು ನೋಡೋಣ ಇವತ್ತು? Angel message, angel guidance. ಯಾಕೆ ನನಗೆ ಏಂಜಲ್ ಮೆಸೇಜ್ ಕೇಳಿಸ್ತಾ ಇದೆ ತುಂಬ ಜನದಿಂದ? I can lose myself in the depth of your eyes. Wow, ಅವರು ನಿಮ್ಮ ಈ ಕಣ್ಣುಗಳ ಆಳದಲ್ಲಿ ಅವ್ರನ್ನೇ ಅವ್ರು ಕಳ್ಕೊತಾರಂತೆ. ಇವಾಗ ನೋಡಿ ಏನು ಚೆನ್ನಾಗಿ ಮಸ್ಕ ಹೊಡಿತಾ ಇದ್ದಾರೆ. ಹ್ಮ್ You have magic hands that can fix everything. ಇವಾಗ ಡವ್ ಡವ್ ಹೊಡಿತಾ ಇದ್ದಾರೆ ನಿಮ್ಮ ಪರ್ಸನ್. ನಂಬೇಡಿ ನಂಬೇಡಿ ಆಯ್ತಾ? <laughs> ಅಂದರೆ ನಿಮ್ಮ ಕೈಗಳಲ್ಲಿ ಮ್ಯಾಜಿಕ್ ಇದೆಯಂತೆ, ನೀವು ಏನು ಬೇಕಾದ್ರೂ ಫಿಕ್ಸ್ ಮಾಡ್ತೀರಾ ಅಂತೆ.
You care about how I feel. ನೀವು ಅವರು ಯಾವ ಥರ ಫೀಲ್ ಮಾಡ್ತಾರೆ ಅನ್ನೋದನ್ನ ನೀವು ತುಂಬಾ ಕೇರ್ ಮಾಡ್ತೀರಂತೆ. I love the way you love me. ನೀವು ಯಾವ ಥರ ಅವ್ರನ್ನ ಪ್ರೀತಿಸ್ತೀರ ಅದು ಅವರು ಇಷ್ಟಪಡ್ತಾರಂತೆ. Last, you stare at me like I am the best looking person in the world. ನೀವು ಅವ್ರನ್ನ ನೋಡೋದು ಅವ್ರು ತುಂಬಾ ಚೆನ್ನಾಗಿರೋ ವ್ಯಕ್ತಿ ಥರ ನೀವು ಅವ್ರನ್ನ ನೋಡ್ತೀರಂತೆ. ನೋಡಿ, ಇವಾಗ ರಿಯಲೈಸ್ ಆಗ್ತಾ ಇದೆ ನಿಮ್ಮ ವ್ಯಕ್ತಿಗೆ ಅಲ್ಲಿ ಏನೇನು ಮಿಸ್ ಮಾಡ್ಕೊಳ್ತೀರ ಅಂತ ಇವಾಗ ಗೊತ್ತಾಗ್ತಿದೆ, ನಿಮ್ಗೆ ಏನು ಕಳ್ಕೊಂಡು ಹೋಗಿದ್ದಾರೆ ಅಂತ. ಆಗ್ಬೇಕು ಆಗ್ಬೇಕು ಅವ್ರಿಗೆ. ನಂಗೆ ಯಾವ ಸಾಂಗ್ ನೆನ್ಪು ಬರ್ತಿದೆ ಗೊತ್ತಾ? ನಿಂಗಿದು ಬೇಕಿತ್ತ ಮಗನೇ ಅನ್ನೋ ಸಾಂಗ್ ನಿಜವಾಗ್ಲೂ ಬರ್ತಾ ಇದೆ ನನಗೆ, ನೆನ್ಪು ಬರ್ತಾ ಇದೆ, ಚಾನಲ್ ಆಗ್ತಾ ಇದೆ ಸಾಂಗ್. ಸೊ ಏಂಜಲ್ಸ್ ಪ್ಲೀಸ್ ನನ್ನ ವ್ಯೂವರ್ಸ್ಗೆ ಏನಾದ್ರು ಒಂದು ಮೂರು ಮೆಸೇಜ್ ಕೊಡಿ ನಿಮ್ಮ ಕಡೆಯಿಂದ. ಏನೆಲ್ಲ ಕೊಡ್ತೀರಾ ನೋಡೋಣ. ಏನೆಲ್ಲ ನನ್ನ ವ್ಯೂವರ್ಸ್ಗೆ ಏಂಜಲ್ ಮೆಸೇಜಸ್ಗಳು ಬರ್ತಾ ಇದೆ universe. Three messages, one two three. Hmm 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 intuition. ಇವಾಗ ನಿಮಗೆ ನಿಮ್ಮ ಇಂಟ್ಯೂಷನ್ ಮೇಲೆ ಫೋಕಸ್ ಮಾಡಬೇಕು. ನಿಮ್ಮ ಇಂಟ್ಯೂಷನ್ ಏನೋ ಹೇಳ್ತಿದೆ, ನಿಮ್ಮ ಮನಸಾಳ ಮಲ ಮನದಾಳದ ಮಾತು ನಿಮ್ಗೆ ಏನೋ ಹೇಳ್ತಿದೆ, ನಿಮ್ಮ ಮನಸ್ಸು ಏನೋ ಹೇಳ್ತಿದೆ, ನಿಮ್ಮ ಮೈಂಡ್ ಏನೋ ಹೇಳ್ತಿದೆ, ದಯವಿಟ್ಟು ಅದ್ರ ಬಗ್ಗೆ ಕೇಳಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. So second messages, changes happening, so be prepare to move physically or spiritual. Wow, ನಾನು ಹೇಳ್ದೆ ಅಲ್ವಾ ನಿಮ್ಮ ಲೈಫಲ್ಲಿ ಚೇಂಜಸ್ ಆಗ್ತಾ ಇದೆ ಅಂತ. ನೋಡಿ, ನಿಮ್ಮ ಲೈಫಲ್ಲಿ ಚೇಂಜಸ್ ಆಗ್ತಾ ಇದೆ, ಅದಕ್ಕೋಸ್ಕರ ಒಂದು ಫಿಸಿಕಲಿ ಅಥವಾ ಸ್ಪಿರಿಚುವಲಿ ಮೂವ್ ಆಗೋಕ್ಕೆ ರೆಡಿ ಇರಿ. ಒಂದು ಮೂಮೆಂಟ್ ಬರ್ತಾ ಇದೆ, ಚೇಂಜಸ್ ಬರ್ತಾ ಇದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಅದಕ್ಕೆ ನೀವು ರೆಡಿ ಆಗಿರಬೇಕು. ನೀವು ರೆಡಿ ಆಗಿದ್ರೆ ಮಾತ್ರ ಅದಾಗುತ್ತೆ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. And last message, you are unlimited, so aim for the stars. ನೀವು ನಿಮ್ಗೆ ಏನು ಬೇಕಾದ್ರೂ ನೀವು ಪಡ್ಕೊಳ್ಳೋ ನಿಮಗೆ ಶಕ್ತಿ ಇದೆ. ಹಾಗಾಗಿ ದಯವಿಟ್ಟು ಆದಷ್ಟು ನಿಮ್ಗೆ ಎಷ್ಟು ಒಳ್ಳೇದು, ನಿಮ್ಗೆ ಏನು ಚೆನ್ನಾಗಿ ಕಾಣಿಸುತ್ತೆ ಅದನ್ನೇ ಏಮ್ ಮಾಡಿ, ಆಯಿತಾ? ಸುಮ್ಮನೆ ಈ ಕಾಂಚಿ ಪಿಂಚಿಗಳನ್ನೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಆದಷ್ಟು ಒಳ್ಳೇದನ್ನೇ ನಿಮಗೆ ಮ್ಯಾನಿಫೆಸ್ಟ್ ಮಾಡಿ, ಪ್ರತಿಯೊಂದು ನಿಮಗೆ ಆಗುತ್ತೆ. So that's it for today. Thank you so much. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ and if you want to claim this changes in your life, then please comment I claim my changes, ಆಯಿತಾ? ನಿಮಗೆ ಈ ಎನರ್ಜಿ ಕ್ಲೇಮ್ ಮಾಡಬೇಕು ಅಂತ ಇದ್ದರೆ ಆ್ಯಂಡ್ ಈ ಚೇಂಜಸ್ನ ನೀವು ಕ್ಲೇಮ್ ಮಾಡಬೇಕು ಅಂತಿದ್ರೆ please comment I claim my changes, ಆಯಿತಾ? Thank you so much for tuning in. I love you all. Tata, bye bye, take care.